ವಿಜಯನಗರ ಜಿಲ್ಲೆ ಹೊಸಪೇಟೆಯ ಅಮರಾವತಿಯಲ್ಲಿ ನಿರ್ಮಾಣವಾಗಿರುವ ದೇವರಾಜ ರಸ್ ಟ್ರಕ್ ಟರ್ಮಿನಲ್ಸ್ ಅನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಇಂದು ಉದ್ಘಾಟಿಸಿದರು ಈ ವೇಳೆ ಶಾಸಕ ಎಚ್ಆರ್ ಗವಿಯಪ್ಪ ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು ಬಳಿಕ ರಾಮಲಿಂಗಾರೆಡ್ಡಿ ರಾಷ್ಟೀಯ ಹೆದ್ದಾರಿ ನಿತ್ಯ ಸಾವಿರಾರು ಬೃಹತ್ ವಾಹನಗಳು ಸಂಚರಿಸುತ್ತಿದ್ದು ಟ್ರಕ್ ಟರ್ಮಿನಲ್ ಉದ್ಘಾಟನೆಯಿಂದ ಚಾಲಕರಿಗೆ ಅನುಕೂಲವಾಗಲಿದೆ ಅತ್ಯಂತ ಸುಸಜ್ಜಿತವಾಗಿ ನಿರ್ಮಾಣವಾಗಿರುವ ಟ್ರಕ್ ಟರ್ಮಿನಲ್ ಸುಮಾರು ನಾನೂರು ವಾಹನ ನಿಲುಗಡೆಯ ಸಾಮರ್ಥ್ಯ ಹೊಂದಿದೆ ಎಂದರು ಸೇಫ್ಟಿ ಮಾಡಬೇಕು ಈ ಥರ ಎಲ್ಲೆಲ್ಲಿ ಹೈವೇಸ್ ಇರುತ್ತೆ ಅಲ್ಲೆಲ್ಲ ಕೂಡ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಕೂಡ ಬೆಂಬಲ ಕೊಡಬೇಕು ಟ್ರೆಕ್ಟರ್ನಲ್ಲಿಗೆ ಕೇಂದ್ರ ಸರ್ಕಾರ ಕೂಡ ಕೊಟ್ಟರೆ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಕೂಡ ಸುಮಾರು ಬಳಿಕ ಮಾಧ್ಯಮಗಳೊಂದಿಗೆ ರಾಮಲಿಂಗಾರೆಡ್ಡಿ ಹದಿನೈದು ವರ್ಷ ಮೇಲ್ಪಟ್ಟ ವಾಹನಗಳ ಸಂಚಾರ ನಿಷೇಧಿಸಲಾಗಿದೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ವರ್ಷ ಏಳ್ನೂರು ಹೊಸ ಸರ್ಕಾರಿ ಬಸ್ಗಳನ್ನು ನೀಡಲಾಗುವುದು ಎಂದು ತಿಳಿಸಿದರು ಒಂದು ಬಿಲ್ಡಿಂಗು ಕೂಡ ಆಗಿದೆ ನಾನ್ನೂರು ಜನ ಮಲ್ಕೋಬೋದು ಡ್ರೈವರ್ಸು ಯಾಕಂದರೆ ಹೈವೇ ಅಲ್ವಾ ಇದು ಪ್ರತಿದಿನ ಸಾವಿರಾರು ವೆಹಿಕಲ್ಸ್ ಹೋಗುತ್ತೆ ಆ ವೆಹಿಕಲ್ಸಲ್ಲಿ ಲಾರಿಗಳು ಅತಿ ಹೆಚ್ಚು ಇರುತ್ತೆ